ಎಲ್ಲರಿಗೂ ನಮಸ್ಕಾರ ಗೆಳೆಯರೇ, Dd Nodi Kushi Padi ನನ್ನ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ದಯಾನಂದ. ಇವತ್ತು ಕ್ರೂಸ್ನಲ್ಲಿ ಕುಳಿತಿದ್ದೀವಿ. ತಾಸ್ಮೇನಿಯಾದ ಹೋಬರ್ಟ್ನ ಸಿಟಿ ಟೂರ್ಗೆ ಬಂದಿದ್ದೀವಿ, ಡಾರ್ವೆಂಟ್ ರಿವರ್ ಕ್ರೂಸ್ ಟೂರ್ ಅಂತ ಹೇಳಿ. ಈ ಟೂರ್ನಲ್ಲಿ 1-1.5 ಗಂಟೆ ಟೂರ್ನಲ್ಲಿ ಹೋಬರ್ಟ್ನ ಪೂರ್ತಿ ಜಾಗವನ್ನು ನೀರಿನಲ್ಲಿ, ಅಂದರೆ ಬೋಟ್ನಲ್ಲಿ ಹೋಗ್ತಾ ನೋಡ್ಕೊಂಡು ಹೋಗ್ಬೋದು. ನಾವು ನೋಡ್ತಾ ಇದ್ದೀವಿ, ನಿಮಗೂ ತೋರಿಸ್ತೀವಿ ಬನ್ನಿ. ಇದು ಬೇರೆ ದೇಶದಿಂದ ಬಂದು ನಿಂತಿರುವಂಥ ದೊಡ್ಡ ಶಿಪ್ಪು. ಇದರ ಹತ್ತಿರ ಕರ್ಕೊಂಡೋಗಿ ತೋರಿಸ್ತಾ ಇದ್ದಾರೆ. ಇದರಲ್ಲಿ ನಾವೇನು ನೋಡ್ತೀವೋ ಅದನ್ನು ನಿಮಗೂ ತೋರಿಸ್ತಾ ಇದ್ದೀನಿ ನೋಡಿ. ಈ ಬೋಟ್ಗಳು ಟೈಟಾನಿಕ್ನ ಜ್ಞಾಪಕ ಬರುತ್ತೆ ಇದನ್ನು ನೋಡ್ತಾ ಇದ್ದರೆ. ಎಷ್ಟು ಜನ ಕೆಲಸ ಮಾಡ್ಬೋದು ಅಂದರೆ ಇದರಲ್ಲಿ ನಮಗೆ ತಿಳಿದಂತೆ 500ರಿಂದ 1000 ಜನ ಈ ಬೋಟ್ನಲ್ಲಿ ಕೆಲಸ ಮಾಡ್ತಾರೆ ನೋಡಿ. ಡಿಸ್ನಿ ವಂಡರ್ ಅಂತ ಇದರ ಹೆಸರು. 35 ದಿನಗಳ ಕಾಲ ಈ ಶಿಪ್ನಲ್ಲಿ ಬೇರೆ ದೇಶದಿಂದ ಇಲ್ಲಿಗೆ ಬಂದಿದ್ದಾರೆ. ಇದು ಈಗ ನೀವು ನೋಡ್ತಾ ಇರೋದು ಹೋಬರ್ಟ್ ರಿಚ್ಮಂಡ್ ಬ್ರಿಡ್ಜ್ ಅಂತ ಹೇಳಿ ತುಂಬ ಸುಂದರವಾಗಿ ಕಾಣುತ್ತೆ. ನೀವು ಕಾರ್ನಲ್ಲಿ ಮೇಲ್ಗಡೆ ಹೋಗ್ತಾ ಇದ್ದರೆ ನೀರಿನ ನೋಟ ನೋಡೋಕ್ಕೆ ತುಂಬಾ ಚೆಂದ. ಎಷ್ಟು ಸುಂದರವಾಗಿದೆ ನೋಡಿ. ನೋಡಿ, ಈ ಕ್ರೂಸ್ನಲ್ಲಿ ನಾವು ಹೋಗ್ತಾ ಇದ್ದರೆ ಅಕ್ಕಪಕ್ಕ ನೋಡಿ, ಇದು ಸೇಲಿಂಗ್ ಬೋಟ್ ಅಂತ ಕರೀತಾರೆ. ಹಳೆ ಕಾಲದಲ್ಲಿ ಮಾಡುವಂಥದ್ದು. ಇದು ತುಂಬ ಕಡಿಮೆ ಇವಾಗ. ಇಲ್ಲಿ ಇದು ತುಂಬ ಫೇಮಸ್ಸು ಹೋಬರ್ಟ್ನಲ್ಲಿ.
ದೋಣಿ ಸಾಗಲಿ ಮುಂದೆ ಹೋಗಲಿ, ದೂರ ತೀರವ ಸೇರಲಿ, ಬೀಸುಗಾಳಿಗೆ ಬೀಳು ತೇಳುವ ತೆರೆಯ ಮೇಗಡೆ ಹಾರಲಿ. ದೋಣಿ ಸಾಗಲಿ ಮುಂದೆ ಹೋಗಲಿ, ದೂರ ತೀರವ ಸೇರಲಿ, ಬೀಸುಗಾಳಿಗೆ ಬೀಳು ತೇಳುವ ತೆರೆಯ ಮೇಗಡೆ ಹಾರಲಿ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ವಿಡಿಯೋ ಜೊತೆ ಬರ್ತೀನಿ. ನಿಮ್ಮ ದಿನ ಶುಭವಾಗಲಿ. ನಮಸ್ಕಾರ.